ಬಳ್ಳಾರಿ ನಗರದ ಕೆಆರ್ಎಸ್ ಫಂಕ್ಷನ್ ಹಾಲ್ನಲ್ಲಿ ಇದೇ ಜುಲೈ ಇಪ್ಪತ್ತರಂದು ರಾಮರಾಜು ಫೌಂಡೇಶನ್ ವತಿಯಿಂದ ಬೃಹತ್ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿದ್ದು, ಈ ಶಿಬಿರದಲ್ಲಿ ಬಳ್ಳಾರಿ ಮಾಜಿ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಬಳ್ಳಾರಿ ಗ್ರಾಮಾಂತರ ಶಾಸಕರಾದಂತಹ ಬಿ.ನಾಗೇಂದ್ರ ಅವರು ರಕ್ತದಾನ ಶಿಬಿರ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದ್ದು, ನಂತರ ಮಾತನಾಡಿದಂತಹ ಅವರು, ದಾನಗಳಲ್ಲಿ ಅತಿ ಶ್ರೇಷ್ಠವಾದ ದಾನ ಎಂದರೆ ರಕ್ತದಾನ. ಇದು ಜೀವ ಉಳಿಸುವ ಒಂದು ಮಹತ್ತರ ಕಾರ್ಯವಾಗಿದ್ದು, ನೀವು ದಾನ ಮಾಡುವ ರಕ್ತದಿಂದ ಇನ್ನೊಬ್ಬರ ಜೀವ ಉಳಿಯುತ್ತದೆ. ಇದರಿಂದ ಆರೋಗ್ಯವಂತ ಭಾರತ ನಿರ್ಮಾಣವಾಗುತ್ತದೆ ಎಂದಿದ್ದಾರೆ. ಹದಿನೆಂಟರಿಂದ ಅರವತ್ತು ವರ್ಷ ವಯಸ್ಸಿನ ಆರೋಗ್ಯವಂತ ವ್ಯಕ್ತಿ ರಕ್ತದಾನ ಮಾಡಬಹುದಾಗಿದ್ದು, ರಕ್ತದಾನ ಮಾಡುವುದರಿಂದ ವ್ಯಕ್ತಿಯು ತನ್ನ ಆರೋಗ್ಯವನ್ನ ಪರೀಕ್ಷಿಸಿಕೊಳ್ಳಬಹುದು. ರಕ್ತದಾನ ಮಾಡುವುದರಿಂದ ಮಾನಸಿಕ ನೆಮ್ಮದಿ ಸಿಗುತ್ತದೆ. ರಕ್ತದಾನ ಮಾಡುವಾಗ ಮತ್ತು ಮಾಡಿದ ನಂತರ ಗಮನಿಸಬೇಕಾದ ಕೆಲವೊಂದು ಮುನ್ನೆಚ್ಚರಿಕೆ ಕ್ರಮಗಳ ಕುರಿತು ತಿಳಿ ಹೇಳಿದರು. ಬಳ್ಳಾರಿಯ ರಾಮರಾಜು ಫೌಂಡೇಶನ್ ವತಿಯಿಂದ ಮೂರನೇ ಬಾರಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದ್ದು, ಫೌಂಡೇಶನ್ ಕಾರ್ಯ ಅಭಿನಂದನೀಯ ಎಂದು ಮಾಜಿ ಸಚಿವರಾದಂತಹ ಬಿ.ನಾಗೇಂದ್ರ ಅವರು ಶ್ಲಾಘಿಸಿದ್ದಾರೆ. Bureau report Hemanth Raj, Surya news Kannada, Ballari.
ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ವರ್ಷದ ನಮ್ಮ ಒಂದು ರಕ್ತದಾನ ಶಿಬಿರ ಮೂರನೇ ವರ್ಷ ಇದು. ನಮ್ಮ ಹೆಸರು ಶ್ರೀರಾಮರಾಜು. ನಮ್ಮ ಶ್ರೀರಾಮರಾಜು ಫೌಂಡೇಶನ್ ವತಿಯಿಂದ ಮೂರನೇ ವರ್ಷದ ರಕ್ತದಾನ ಶಿಬಿರ ಇದು. ಕೆ ಆರ್ ಎಸ್ ಫಂಕ್ಷನ್ ಹಾಲಲ್ಲಿ ಮೋಕರುಂಡಲ್ಲಿ ಮಾಡ್ತಾ ಇದ್ವಿ. ಇಲ್ಲಿವರೆಗೂ ಒಂದು ಐದುನೂರು ಜನ ಮೇಲೆ ರಕ್ತದಾನಿಗಳು ರಕ್ತದಾನ ಮಾಡಿದ್ದಾರೆ. ಆದಮೇಲೆ ಈ ರಕ್ತ ಪ್ರತಿ ರಕ್ತದಾನಿಗೂ ಭಾಳ ಉಪಯೋಗಗಳಿದಾವೆ ಅಂತೇಳಿ ಡಾಕ್ಟ್ರುಗಳು ಹೇಳ್ತಾರೆ. ರಕ್ತದಾನ ಮಾಡೋದ್ರಿಂದ ಮೂರು ತಿಂಗಳು ಆರು ತಿಂಗಳಿಗೆ ರಕ್ತದಾನ ಮಾಡೋದ್ರಿಂದ ರಕ್ತದಾನಿಗಳಿಗೆ ಹೊಸ ರಕ್ತ ಉತ್ಪತ್ತಿ ಆಗುತ್ತೆ, ಕೊಲೆಸ್ಟ್ರಾಲ್ ರಕ್ತದಲ್ಲಿ ಕಡಿಮೆ ಆಗುತ್ತೆ, ಆದಮೇಲೆ ಭಾಳ ಆ್ಯಕ್ಟಿವ್ ಆಗಿರ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಪ್ರತಿಯೊಬ್ಬರು ತಾವು ರಕ್ತದಾನ ಮಾಡಿ ಹಲವಾರು ಜೀವಗಳನ್ನು ಉಳಿಸ್ಬೇಕಂತ ಎಲ್ಲರಲ್ಲಿ ವಿನಂತಿ. ಹಾಗೆಯೇ ಪ್ರತಿ ರಕ್ತದಾನಿಗೂ ನಮ್ಮ ಆತ್ಮೀಯ ರಕ್ತದಾನಿಗಳೆಲ್ಲರಿಗೂ ನಮ್ಮ ವತಿಯಿಂದ ಅಳಿಲು ಸೇವೆ ರೂಪದಲ್ಲಿ ತಲಾ ಒಂದು ಅವರ ರಕ್ಷಣೆಗಾಗಿ, ಅವ್ರ ಗಾಡಿಯಲ್ಲಿ ಓಡಾಡುವಾಗ ಅವರೆಲ್ಲರಿಗೆ ಸೇಫ್ಟಿ ಇರಲಿ ಅಂತೇಳಿ ತಲಾ ಒಂದು ನಾವು ವಿನಮ್ರತೆಯಿಂದ ಒಂದು ಹೆಲ್ಮೆಟನ್ನು ನಾವು ಅವರಿಗೆ ಸೇವೆಯ ರೂಪದಲ್ಲಿ ನೀಡ್ತಾ ಇದ್ವಿ. ಎಲ್ಲರೂ ರಕ್ತದಾನ ಮಾಡಿ ಎಲ್ಲಾದರೂ ಹಲವಾರು ಜೀವಗಳನ್ನು ಉಳಿಸುವಂತೆ ನಿಮ್ಮೆಲ್ಲರಲ್ಲಿ ಮನವಿ. ಹೋದ ಸಲ ಎರಡು ನೂರ ಎಪ್ಪತ್ನಾಲ್ಕು ಮಂದಿ ಆಗಿದ್ದರು. ಈ ಸಲ ಇಲ್ಲಿಗೆ ಐದುನೂರು ಚೇಂಜ್ ಆಗಿದ್ದಾರೆ. ರಕ್ತದಾನಿಗಳಲ್ಲಿ ಚೈತನ್ಯ ಬಂದಿದೆ ಅಂತ ನಾನು ಅನ್ಕೊಂತೀನಿ. ಎಲ್ಲರೂ ಪ್ರತಿಯೊಬ್ಬರು ನಾವೇ ಅಂತಲ್ಲ, ಎಲ್ಲೇ ಮಾಡಲಿ ಯಾವಾಗೇ ಮಾಡಲಿ ಎಲ್ಲರಲ್ಲಿ ರಕ್ತದಾನ ಮಾಡಿ ಹಲವಾರು ಜನಗಳಿಗೆ ಉಪಯೋಗಕರವಾದ ಕೆಲಸ ಮಾಡಬೇಕಂತ ನಾನು ನಿಮ್ಮೆಲ್ಲರ ನಿಮ್ಮ ಮೂಲಕ ಎಲ್ಲರಲ್ಲಿ ವಿನಂತಿ ಮಾಡ್ತೀನಿ.
ಇದು ಸೂರ್ಯ ನ್ಯೂಸ್ ಕನ್ನಡ.